ನಮ್ಮ ಜೊತೆ ಮಾಜಿ ಸಚಿವರಾದಂಥ ಅರವಿಂದ್ ಲಿಂಬಾವಳಿ ಅವರು ಇರುವಂಥದ್ದು. ಯಾಕಂದ್ರೆ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಗಂಭೀರ ಆರೋಪ ಮಾಡಿರುವಂಥದ್ದು, ಮತ ಕಳವು ಸಂಬಂಧಪಟ್ಟಂತೆ ಒಂದು ಲಕ್ಷದ ಇಪ್ಪತ್ತೈದು ಸಂಬಂಧಪಟ್ಟಂತೆ. ಆದ್ರೆ ಈ ರಾಹುಲ್ ಗಾಂಧಿ ಆರೋಪಕ್ಕೆ ಅರವಿಂದ್ ಲಿಂಬಾವಳಿ ಅವರು ಎಲ್ಲ ದಾಖಲೆ ಸಮೇತ ಒಂದು ತಿರುಗೇಟನ್ನು ಕೊಟ್ಟಿರುವಂಥ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಆರೋಪ ಮಾಡಿ ತಾವು ಹೇಳಿದ್ದೀರಾ, ಸೊ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮತ ಕಳುವು, ಏನು ಹೇಳ್ತೀರ ಬಗ್ಗೆ?
ಸುಳ್ಳು ಆರೋಪ ಅದು. ಹೇಳಿದ್ನಲ್ಲ, ಈಗ ಇದರಲ್ಲಿ ಐದು ಕ್ಯಾಟಗರಿ ಮಾಡಿ ಅವರೇ ಹೇಳ್ಬಿಟ್ಟಿದ್ದಾರೆ. ಒಂದು ಫೇಕ್ ಅಡ್ರೆಸ್ಗಳು ಕೊಟ್ಟಿದ್ದಾರೆ ಅಂತ. ನಾನು ಫೇಕ್ ಅಡ್ರೆಸ್ಗಳು ಕೊಟ್ಟಿರೋದನ್ನು ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದು ಪಣತ್ತೂರು ಅನ್ನುವಂಥ ಬೋಗನಹಳ್ಳಿ ಅಂತ ಗ್ರಾಮದ್ದು. ಅದರಲ್ಲಿ ನಲವತ್ತಾರು ನಲವತ್ತು ಸಾವಿರ ಜನ ಇಡೀ ಮಹದೇವಪುರದಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ. ಆ ನಲವತ್ತು ಸಾವಿರ ಜನರದ್ದು ಮಾಹಿತಿ ಒದಗಿಸ್ಬೇಕು ಅವರು. ಯಾವುದವ್ರು ಮಾಹಿತಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ನಾನು ಚೆಕ್ ಮಾಡಿಸಿದೆ ನಿನ್ನೆ. ಅಲ್ಲಿ ಹತ್ತೊಂಬತ್ತು ಜನ ವೋಟರ್ ಲಿಸ್ಟಲ್ಲಿ ಇದ್ದಿರೋದು ಮಾಹಿತಿ ಕೊಟ್ಟಿದ್ದರು. ಹದಿಮೂರು ಜನ ಇಲ್ಲೇ ಅಲ್ಲಿ ವಾಸ ಇದ್ದಾರೆ. ಈಗ ಅಡ್ರೆಸ್ ಕೊಟ್ಟಿದ್ರು ಅವರು. ಆ ಅಡ್ರೆಸ್ ಕೊಟ್ಟರು, ಎಲೆಕ್ಷನ್ ಕಮಿಷನ್ ಹಾಕಿಲ್ವೋ ಇನ್ಯಾವುದ್ರಲ್ಲಿ ಮಿಸ್ಟೇಕ್ ಆಗಿದ್ದು ಜೀರೋ ಜೀರೋ ಅಂತ ಬಂದಿದೆ ಅವ್ರ ಅಡ್ರೆಸ್ಸು. ಬರೀ ಮಹದೇವಪುರದಲ್ಲೆಲ್ಲ ಇದು, ವರ್ಣದಲ್ಲಿ ಇದೆ. ವರ್ಣ ಯಾರ ಕ್ಷೇತ್ರ? ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕೆಳಗೆ ಬರುವಂಥ ವರ್ಣ, ಮಾನ್ಯ ಮುಖ್ಯಮಂತ್ರಿಗಳು ರಿಪ್ರೆಸೆಂಟ್ ಮಾಡುವಂಥ ವರ್ಣ. ಅದರ ಪೋಲಿಂಗ್ ಬೂತಿಂದ ನನಗೊತ್ತು ತೋರಿಸಿದೆ ಈಗ, ಅಲ್ಲಿಯೂ ಜೀರೋ ಜೀರೋ ಅಂತಿದೆ. ಅದೇ ಥರ ಮಾನ್ವಿಯಲ್ಲಿದೆ, ಮಸ್ಕಿಯಲ್ಲಿದೆ, ಸಂಡೂರಲ್ಲಿದೆ, ಜೀರೋ ಜೀರೋ ಇದೆ.
ಮಸ್ಕಿ ಮಸ್ಕಿಯಲ್ಲಿ
ಅದೇ ಥರ ಇನ್ನೊಂದು ಆರೋಪ ಮಾಡಿದ್ದಾರೆ, ಬಲ್ಕ್ ವೋಟರ್ಸ್ ಅಂತ. ಬಲ್ಕ್ ವೋಟರ್ಸ್ದು ನಾನು ಚೆಕ್ ಮಾಡಿದೆ, ಮೂರು ಕಡೆಗೆ ಅವರು ಎಕ್ಸಾಂಪಲ್ ಕೊಟ್ಟಿದ್ದರು
ಅಂದರೆ ಒಂದೇ ಮನೇಲಿ ಎಂಬತ್ತು ಓಟ್ ಇದೆ ಒಂದೇ ಅಡ್ರೆಸ್ಸಲ್ಲಿ ಅಂತ ಇರೋದು.
ಒಂದು ಅಡ್ರೆಸ್ಸಲ್ಲಿ. ಹೌದು ಇದೆ, ಹೆಂಗಿದೆ ಅಂತ ಅದನ್ನು ಹೇಳ್ಬಿಡ್ತೀನಿ ನಿಮಗೆ. ಒಂದು ಕಡೆ ಬೆಳ್ಳಂದೂರು ಅಂತ ರಸಸಂಗ ರಸ ರಸಗಂಗಾ ಅಂತ ಹೋಟೆಲ್ ಇದೆ.
ರಸಗಂಗ,
ಆ ಹೋಟೆಲ್ನ ಎಂಪ್ಲಾಯೀಸ್ ಅವರೆಲ್ಲ ಅವ್ರಿಗೆ ಅಕಾಮಿಡೇಷನ್ ಕೊಟ್ಟಿದ್ದಾರೆ. ಹಿಂದೆ ಒಂದೇ ನಂಬರ್ ಹಾಕ್ಬಿಟ್ಟು ವೋಟರ್ ಲಿಸ್ಟ್ನಲ್ಲಿ ಸೇರಿಸಿದ್ದಾರೆ ಅವರು. ಅದೇ ಥರ ಒಂದು ಬ್ರೇವರಿ ಇದೆ ಅಂತ ಹೇಳಿದ್ದಾರೆ ಅವರು.
ಹೌದು,
ಆ ಬ್ರೇವರಿನಲ್ಲಿ ಎಂಬತ್ತು ಜನ ವೋಟರ್ಸ್ ಇದ್ದಾರೆ ಅಂತ. ಆ ಬ್ರೇವರಿನಲ್ಲಿ ಕೆಲಸ ಮಾಡೋರಿಗೆ ಹಿಂದೆ ಅಕಾಮಿಡೇಷನ್ ಕೊಟ್ಟಿರೋ ಜಾಗ ಅವರು ಸೇರಿಸಿದ್ದಾರೆ ವೋಟರ್ ಲಿಸ್ಟಲ್ಲಿ. ಇನ್ನೊಂದು ಕಡೆಗೆ ಶೆಡ್ ಇದ್ದು ಭಾರತಹಳ್ಳಿನಲ್ಲಿ, ಅಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಈಗ. ಆ ಶೆಡ್ ಹಾಕಿದಾಗ ಅಷ್ಟು ಜನ ಅಲ್ಲಿದ್ದರು. ಅದನ್ನು ಇವರು ಬಲ್ಕ್ ವೋಟರ್ಸ್ ಅಂತ ಹೇಳಿದ್ರೆ ಬಿ ಬಿ ಟಿ ಎಮ್ನಲ್ಲೂ ಹಂಗೆ ಇದೆಯಲ್ಲ.
ಈ ಹೊರ ರಾಜ್ಯದಲ್ಲಿ ಒಬ್ಬರು ಓಟ್ ಹಾಕಿ ಇಲ್ಲಿ ಕೂಡ ಓಟ್ ಹಾಕಿದ್ದಾರೆ ಅಂತ ಒಂದು ಆರೋಪ ಮಾಡಿರೋದು.
ಅಲ್ಲ, ಇದನ್ನು ಹೇಳ್ಬಿಡ್ತೀನಿ ನಾನು.
ಹಾಂ, ಓಕೆ, ಹೇಳಿ ಹೇಳಿ.
ಬಿ ಟಿ ಎಮ್ನಲ್ಲೂ ಹಂಗೆ ಇದೆ.
ಹೌದು,
ಬಿ ಟಿ ಎಲ್ನಲ್ಲಿ ಹೌಸ್ ನಂಬರ್ ಒನ್ನು ತೊಂಬತ್ತು ನೂರು ಜನವರೆಗೂ ಇದೆ. ಓದಿದೆ ನಾನು ಈಗ ಪ್ರೆಸ್ ಕಾನ್ಫರೆನ್ಸಲ್ಲಿ. ನೂ house number one forty one bar two ಅಲ್ಲಿ ಒಂದು ಮೂವತ್ತು ನಲ್ವತ್ತು ಜನ ಇದ್ದಾರೆ. ಸೊ ಅಲ್ಲಿದು ತಪ್ಪಲ್ವಾ?
ಹಾಗಾಗಿ ಏನೋ ಹೇಳಬೇಕಂತ ಹೇಳಿ ನೀವು ಆರೋಪ ಮಾಡಿದರೆ ಅದು ಸರಿನಾ?
ಮತ್ತೊಂದು ಹೊರ ರಾಜ್ಯದಲ್ಲಿ ಓಟ್ ಹಾಕಿ ಇಲ್ಲೂ ಕೂಡ ಓಟ್ ಹಾಕಿದ್ದಾರೆ ಅಂತ ಕೂಡ ಹೇಳಿದ್ರು. ನೀವು ಅದನ್ನು
ಇಲ್ಲ, ಹೊರ ಹೊರ ರಾಜ್ಯದಲ್ಲಿರೋದು ಎರಡು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು.
ಕೊಟ್ಟಿದ್ದಾರೆ. ಹೌದು
ಅದಕ್ಕೊಂದಿಷ್ಟು ನಂಬರ್ ಇದೆ ಅಂತ ಮತ್ತೆ ಸೇರಿಸ್ತಾರೆ.
ಹೌದು,
ಅದಕ್ಕೆ ನಾನು ದಯವಿಟ್ಟು ಅವರಿಗೆ ವಿನಂತಿ ಮಾಡ್ಕೊಳ್ಳೋದು ಕಾಂಗ್ರೆಸ್ನವ್ರಿಗೆ, ನೀವೇನು ಹೇಳ್ತಾ ಇದ್ದೀರಲ್ಲ ಪಬ್ಲಿಕ್ ಡೊಮೇನಿಗೆ ಹಾಕಿ.
ಓಕೆ,
ಎಲೆಕ್ಷನ್ ಕಮಿಷನ್ಗೂ ಕೊಡ್ತಾ ಇಲ್ಲ ನೀವು, ಪಬ್ಲಿಕ್ ಡೊಮೇನ್ಗೂ ಹಾಕಾಕ್ತಾ ಇರಲಿಲ್ಲ. ಹಾಕಿ, ನೀವು ಯಾವುದು ಕೊಟ್ಟಿದ್ದೀರೋ ಆ ಎರಡನ್ನೂ ಚೆಕ್ ಮಾಡಿಸಿದ್ದೀನಿ ನಾನು, ಮೂರೂ. ಒಬ್ಬನು ನಾಲ್ಕು ಸಾರಿ ವೋಟರ್ ಲಿಸ್ಟಲ್ಲಿ ಬಂದಿದೆ, ಅವನಿಗೆ ಚೆನ್ನೈನಲ್ಲಿದ್ದಾನೆ, ಇಲ್ಲಿದ್ದವನು ಅವನು ನಾಲ್ಕು ಸಲ ಅಪ್ಲೈ ಮಾಡಿದ್ದಾನೆ, ನಾಲ್ಕು ಸಲ ರಿಜೆಕ್ಟ್ ಅಂತ ಬಂದಿದೆ.
ಹೌದು
ನೋಡಿದರೆ ವೋಟರ್ ಲಿಸ್ಟ್ ಆಮೇಲೆ ಬಂದಿದೆ, ಫಾರ್ಮ್ ನಂಬರ್ ಏಟ್ ಹಾಕ್ಬಿಟ್ಟು ಆಮೇಲೆ ಡಿಲೀಷನ್ ಕೇಳಿದಾನೆ ಅವನು, ಒಂದೇ ಕಡೆ ಓಟ್ ಹಾಕಿದಾನೆ ಅವನು ಸಿಂಗ್. ಆನಂತರ ಇನ್ನಿಬ್ಬರ ಬಗ್ಗೆ ಹೇಳಿದ್ರಿ, ಲಖನೌದಲ್ಲಿದ್ದಂಥ ಶ್ರೀವಾತ್ಸವನ ಬಗ್ಗೆ. ಅವನು ಮುಂಬೈ ಕೆಲಸಕ್ಕೆ ಹೋಗಿದ್ದ, ಅಲ್ಲಿ ಅವನಿಗೆ ವೋಟರ್ ರೈಟ್ ಇತ್ತು, ಅಲ್ಲಿ ಕೆಲಸದಲ್ಲಿದ್ದಾಗ ಅಲ್ಲಿ ಓಟ್ ಹಾಕಿದ್ದಾನೆ. ಅದನ್ನು ಚೇಂಜ್ ಮಾಡ್ಕೊಂಡು ಈಗ ಇಲ್ಲಿಗೆ ಬಂದಿದ್ದಾನೆ, ಫಾರ್ಮ್ ನಂಬರ್ ಸೆವೆನ್ ಹಾಕ್ಬಿಟ್ಟು ಇಲ್ಲಿಗೆ ಚೇಂಜ್ ಮಾಡ್ಕೊಂಡಿದ್ದ. ಗುಂಜೂರಲ್ಲಿದ್ದಾನೆ, ಗುಂಜೂರಲ್ಲಿ ಮನೆ ಖರೀದಿ ಮಾಡಿದ, ಮತ್ತೆ ಚೇಂಜ್ ಮಾಡ್ಕೊಂಡ, ಇನ್ನೊಂದು ಬೂತಿಗೆ ಹೋದ, ಓಟ್ ಹಾಕ್ಬಾರ್ದು ಹಂಗಾರೆ. ಇನ್ನೊಬ್ಬನ ಬಗ್ಗೆ ಹೇಳಿದ್ರಿ, ಶ್ರೀವಾತ್ಸವ್ ಅಂತ.
ಹೌದು
ಇನ್ನೊಬ್ಬ ವಿನೋದ್ ಸಿಂಗ್ ಅಂತ, ಅವನು ವಾರಣಾಸಿ ಅವನು ಅವನು ಬೆಂಗಳೂರಲ್ಲಿ ಕೆಲಸ ಸಿಕ್ತು, ಮಾರತಹಳ್ಳಿಯಲ್ಲಿ ಬಂದು ಕೆಲಸಕ್ಕೆ ಜಾಯ್ನ್ ಆಗಿದ್ದ, ಬಾಡಿಗೆ ಮನೆಯಲ್ಲಿದ್ದ. ಈಗ ಮನೆ ಖರೀದಿ ಮಾಡ್ಕೊಂಡು ದೊಡ್ಡಕನ್ನಳ್ಳಿಗೆ ಹೋಗಿದ್ದಾನೆ, ದೊಡ್ಡಕನ್ನಳ್ಳಿನಲ್ಲಿ ಬೂತ್ ಚೇಂಜ್ ಆಗಿದೆ, ಅಲ್ಲಿ ಓಟ್ ಹಾಕಿದ್ದಾನೆ. ಅಂದರೆ ಬೇರೆ ರಾಜ್ಯದಿಂದ ಬಂದಿರೋರು ನೀವು ಯಾಕೆ ಕಳಿಸ್ಕೊಡ್ತೀರಿ? ಯಾಕಂದರೆ ರಾಹುಲ್ ಗಾಂಧಿ ಅವರು ನೀವು ಉತ್ತರ ಭಾರತದವರಲ್ಲ, ನೀವು ಉತ್ತರ ಪ್ರದೇಶದವರೇ, ಕರ್ಕೊಂಡು ಹೋಗ್ಬಿಡಿ ಎಲ್ಲರನ್ನೂ ಬೇಕಾರೆ. ಈ ಥರ ಸುಳ್ಳು ಆರೋಪ ಮಾಡೋದಿದೆಯಲ್ಲ ನೀವು ವಿರೋಧ ಪಕ್ಷದ ನಾಯಕರಾಗಿ, ಇದು ಸರಿಯಲ್ಲ, ನಿಮಗೆ ಶೋಭೆ ತರುವಂಥದ್ದಲ್ಲ.
ಸರ್, ಬೇರೆ ಯಾರು ಆರೋಪ ಮಾಡಿದ್ರೆ ಈಗ ಅಷ್ಟೊಂದು ಗಂಭೀರತೆ ಪಡ್ತಾರಲಿಲ್ಲ. ಲೋಕಸಭೆ ವಿರೋಧ ಪಕ್ಷದ ನಾಯಕರು ಅದು ಆರು ತಿಂಗಳು ರಿಸರ್ಚ್ ಮಾಡಿ ಕರ್ನಾಟಕದಲ್ಲಿ ರೂಲಿಂಗ್ ಇರುವಂಥ ಕರ್ನಾಟಕ ಸ್ಟೇಟ್ ರಾಜ್ಯದಲ್ಲಿ ಅದು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅಂತ ಹೇಳಿರುವಂಥದ್ದು. ನೀವು ದಾಖಲೆ ಸಮೇತ ಎಲ್ಲ ಕೇಳಿದ್ರಿ. ಈಗ ಹಾಗಾದ್ರೆ ಅವರು ಸುಳ್ಳು ಹೇಳಿದರೆ ನಿಮ್ಮ ಮುಂದಿನ ನಡೆ ಏನು ಹಾಗಾದರೆ?
ನಮ್ಮ ಬರೀ ನನ್ನ ಕರ್ನಾಟಕದ ಮಹದೇವಪುರದ ಬಗ್ಗೆ ಹೇಳಿಲ್ಲ ಅವರು, ಮಹಾರಾಷ್ಟ್ರದ ಬಗ್ಗೆ ಹೇಳಿದ್ದಾರೆ, ಹರಿಯಾಣದ ಬಗ್ಗೆ ಹೇಳಿದ್ದಾರೆ.
ಹ್ಞೂ
ಹೀಗಾಗಿ ನಮ್ಮ ಅಖಿಲ ಭಾರತೀಯ ನಮ್ಮ ನ್ಯಾಷನಲ್ ಲೀಡರ್ಶಿಪ್ಪು ಅವರು ಮಹಾರಾಷ್ಟ್ರದ ಬಗ್ಗೆ, ಹರಿಯಾಣ ಬಗ್ಗೆ, ಕರ್ನಾಟಕದ್ದೂ ಸೇರಿಸಿ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಜನಾಂದೋಲನ ಅಂತೂ ನಾವು ಮಾಡೇ ಮಾಡ್ತೀವಿ ರಾಹುಲ್ ಗಾಂಧಿಯವ್ರ ವಿರುದ್ಧ.
ಓಕೆ ಓಕೆ
ಈ ರೀತಿ ಜನರನ್ನು ತಪ್ಪು ದಾರಿಗೆ ಎಳೆಯುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇ ವಿ ಎಮ್ ಬಗ್ಗೆ ಮಷ್ಟೇ ಮಾತಾಡ್ತಿದ್ರು. ಕರ್ನಾಟಕದಲ್ಲಿ ಅಸೆಂಬ್ಲಿ ಗೆದ್ದಾಗ ಇ ವಿ ಎಮ್ ಸರಿ ಇತ್ತು. ಈಗ ಅವ್ರ ನಿರೀಕ್ಷೆ ಹಂಗೆ ಬ ಇಲ್ಲಿ ಸೀಟ್ ಬಂದಿಲ್ಲ, ಹದಿನಾರು ಬರಬೇಕಾಗಿತ್ತು, ಒಂಬತ್ತೇ ಬಂದಿದೆ, ಅದರಲ್ಲಿ ಏನೋ ಅನಾಮಲಿ ಆಗಿದೆ ಅಂತ ಹೇಳೋದು ಇದೆಯಲ್ಲ. ಇ ವಿ ಎಮ್ ಬಿಟ್ಟರೆ ಈಗ ಇ ವಿ ಎಮ್ ಜೊತೆಗೆ ಈ ವೋಟರ್ ಲಿಸ್ಟು ಸೇರಿಸ್ಕೊತಾ ಇದ್ದಾರೆ. ಸೊ ಇದರ ವಿರುದ್ಧ ಜನಾಂದೋಲನ ಮಾಡ್ತಾರೆ.
ರಾಹುಲ್ ಗಾಂಧಿ ಇವತ್ತು ಹೇಳಿದ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರಿ ಬಗ್ಗೆ ತನಿಖೆ ನಡೆಸಬೇಕು ಅಂತ ಸಿ ಎಂಗೆ ಮತ್ತು ಡಿ ಕೆ ಶಿವಕುಮಾರ್ಗೆ ಅಲ್ಲೇ ಸ್ಥಳ ವೇದಿಕೆಯಲ್ಲಿ ಕೂಡ ಸೂಚನೆ ಕೊಟ್ಟರು. ಈ ಅಕ್ರಮ ಮತದಾನ ಅಥವಾ ಏನು ವೋಟರ್ ಚೋರಿ ಬಗ್ಗೆ.
ಸರ್ಕಾರ ಹೆಂಗೆ ತನಿಖೆ ಮಾಡೋಕ್ಕೆ ಬರುತ್ತೆ?
Election commission is independent body. Election ಕಮಿಷನ್ಗೆ ಇವ್ರು ಕಂಪ್ಲೇಂಟ್ ಕೊಡಿ ಅಂತ ಎಲೆಕ್ಷನ್ ಕಮಿಷನ್ ಅವರು ಕೇಳ್ತಾ ಇದ್ರು, ಕೊಡಕ್ತಾ ಇರಲಿಲ್ಲ ಇವರು.
ಹೌದು,
ಯಾಕೆ ನಿಮ್ಗೆ ಹೆದರಿಕೆ? ಮತ್ತೆ ಆರು ತಿಂಗಳ ಮುಂಚೆ ನಿಮ್ಗೆ ವೋಟರ್ ಲಿಸ್ಟ್ ಕೊಟ್ಟಿದ್ದಾರೆ, ಅದನ್ನು ಚೆಕ್ ಮಾಡಲಿಲ್ಲ ನೀವು. ಆಮೇಲೆ ನಲ್ವತ್ತೈದು ದಿವಸ ಆದಮೇಲೆ ಎಲೆಕ್ಷನ್ ಒಳಗೆ ಎಲೆಕ್ಷನ್ ಪಿಟಿಷನ್ ಹಾಕ್ಬೋದಿತ್ತು, ಅದನ್ನು ಮಾಡಲಿಲ್ಲ. ಒಂದೂವರೆ ವರ್ಷ ಆದಮೇಲೆ ನೀವು ಈಗ ಆವಾಜ್ ನಿಮ್ಮದು ಏನು ಎಲ್ಲ ಸುಳ್ಳೇ. ಅದೇನೋ ಹಾಡಿದೆಯಲ್ಲ ಕನ್ನಡದಲ್ಲಿ, ಸುಳ್ಳೇ ಸುಳ್ಳು, ಹಂಗೆ ಇದು ಇವ್ರ ನಾಟಕ.
ಸುಳ್ಳು ಸುಳ್ಳೆ ಸುಳ್ಳು. ಸರ್, ಈಗ ರಾಹುಲ್ ಗಾಂಧಿ ಅವರು ಆರು ತಿಂಗಳು ರಿಸರ್ಚ್ ಮಾಡಿರುವಂಥದ್ದು, ಅವರ ತಂಡ ಆ ರಿಸರ್ಚ್ ಮಾಡಿದ ಆರು ತಿಂಗಳು ಅಂತಂದ್ರೆ ಕೂಡ ನಮಗೂ ಕೂಡ ಒಂದು ಕಡೆ ಅದೇನೋ ಒಂದು ಸತ್ಯ ಇರಬಹುದು. ಆರು ತಿಂಗಳು ರಿಸರ್ಚ್ ಮಾಡೋದು ಲೋಕಸಭೆ ವಿರೋಧ ಪಕ್ಷದ ನಾಯಕ ಅಂತ ಅಂತ ನೀವು ನೀವು ಆರು ಗಂಟೆಯಲ್ಲಿ ಯಾಕೆ ಇಷ್ಟೊಂದೆಲ್ಲ ಹೆಂಗೆ ದಾಖಲೆ ತೆಗೆದ್ರಿ ಸರ್ ಹೊರಗಡೆ ಅಂತೆಲ್ಲ?
ಹೇಳ್ಬಿಟ್ನಲ್ಲ ಏನೇನು, ನಾನೇ ಹೇಳಿದ್ನಲ್ರಿ.
ಬೇರೆ ಬೇರೆ ಕ್ಷೇತ್ರದ ಕೂಡ ತೆಗೆದಿದ್ದೀರಾ?
ಕೇಸ್ ಎಕ್ಸಾಂಪಲ್ ಅವ್ರು ಹೇಳಿದ ಮೇಲೆ ನಿನ್ನೆ ಬೆಳಿಗ್ಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದವರು.
ಹೌದು,
ನಿಮ್ಗೆ ವೆಬ್ಸೈಟಲ್ಲಿ, ಎಲೆಕ್ಷನ್ ವೆಬ್ಸೈಟಲ್ಲಿ ಎಲ್ಲವೂ ಸಿಗುತ್ತೆ.
ಓಕೆ.
ಸುಮ್ಮನೆ ಕಾಂಗ್ರೆಸ್ ಎಲ್ಲೆಲ್ಲಿ ಗೆದ್ದಿದೆ, ಅವ್ರ ಪರಿಸ್ಥಿತಿ ಏನು ಅಂತ ಚೆಕ್, ಕ್ಯೂರಿಯಾಸಿಟಿಗೋಸ್ಕರ ಸಿ ಎಮ್ ಕಾನ್ಸ್ಟಿಟ್ಯೂನ್ಸಿ ಹೆಂಗಿದೆ ನೋಡೋಣ ಚೆಕ್ ಮಾಡಿದ್ರೆ ಒಂದು ಒಂದು ಬೂತ್ ಚೆಕ್ ಮಾಡೋಕ್ಕೆ ಹೋದೆ ನಾನು, ಅಲ್ಲಿ ಹಂಗೆ ಇದೆ.
ಹ್ಞೂ,
ಹಾಗೆ ವಾಲ್ಮೀಕಿ ದುಡ್ಡು ಹೊಡೆದ್ಬಿಟ್ಟು ಎಲೆಕ್ಷನ್ ಮಾಡ್ಕೊಂಡ್ರಲ್ಲ ಬಳ್ಳಾರಿ ಮತ್ತು ಬಳ್ಳಾರಿ ಮತ್ತು ಇದು ರಾಯಚೂರು ಲೋಕಸಭೆ, ಅದರದ್ದೇ ತೆಗೆದಿದ್ದು.
ಸಂಡೂರು.
ಮಾನ್ವಿ, ಮಸ್ಕಿ, ಸಂಡೂರು, ಅಲ್ಲಿ ಹಂಗೆ ಇರೋದು ಜೀರೋ ಜೀರೋ ಅಂತ, ಅಲ್ಲಿ ಹಂಗೆ ಇದೆ. ಬಿ ಟಿ ಎಮ್ ತೆಗೆದೆ, ಬೆಂಗಳೂರು ಸುತ್ತಮುತ್ತ ಈ ಪ್ರಾಬ್ಲಮ್ ಇದೆ ಎಲ್ಲ ಕಡೆಯೂ. ಬಿ ಟಿ ಎಮ್ನಲ್ಲಿ ಎರಡು ಒಂದೇ ಅಡ್ರೆಸ್ಸಲ್ಲಿ ಅಷ್ಟೊಂದು ಮತದಾರರಿದ್ದಾರೆ.
ಈಗ ಅವ್ರು ಪ್ರೂವ್ ಮಾಡಲಿಲ್ಲ ಅಂತಂದರೆ ಮುಂದೇನು ಸರ್?
ಹಾಂ,
ಅಂದರೆ ಬೂರ್ ಒಂದು ಇವಾಗ ಅವರು ಆರೋಪ ಮಾಡಿರೋದನ್ನೆಲ್ಲ ಪ್ರೂವ್ ಮಾಡಬೇಕು, ಅವರು ಅದನ್ನು ಸಾಬೀತು ಮಾಡಬೇಕು. ಚುನಾವಣಾ ಆಯೋಗ ಕೂಡ ಅದನ್ನು ಹೇಳಿರುವಂಥದ್ದು, ಒಂದು ವೇಳೆ ನೀವು ಸಾಬೀತು ಮಾಡಲಿಲ್ಲ ಅಂತಂದರೆ ಶಿಕ್ಷಾರ್ಹ ಅಪರಾಧ ಅಪರಾಧ ಆಗುತ್ತೆ, ಜೊತೆಗೆ ನೀವು ಅದನ್ನು ಘೋಷಣಾ ಪತ್ರಕ್ಕೆ ಸಹಿ ಹಾಕ್ಬೇಕಂತ ಹೇಳಿರುವಂಥದ್ದು. ಈಗ ಅವ್ರ ಮುಂದೆ ಇರುವಂಥ ಜವಾಬ್ದಾರಿ ಏನು ಸರ್? ಇವಾಗ ನೀವೇನು ಅಂತ ಹೇಳ್ತೀರಾ? ಅಥವಾ ಸವಾಲಾದರೂ ಆಗ್ತೀರಾ ಅಥವಾ ನೀವೇನಂತ ಹೇಳ್ತೀರಾ?
when he has spoken he has to prove it.
ಹ್ಞೂ, Okay
ಯಾವಾಗ ಅವ್ರು ಮಾತಾಡಿದ್ದಾರೆ ಅದನ್ನು ಪ್ರೂವ್ ಮಾಡಲೇಬೇಕು ಅವರು. ನಾನು ರೆಡಿ ಇದ್ದೀನಿ, ಅದಕ್ಕೆ ಪಬ್ಲಿಕ್ ಡೊಮೈನ್ಗೆ ಎಲ್ಲ ಹಾಕಿ ಅಂತ ಹೇಳ್ತಾ ಇರೋದು ಮಹದೇವಪುರದ್ದು.
ಓಕೆ.
ನಾನು ಚೆಕ್ ಮಾಡೋಕ್ಕೆ ರೆಡಿ ಇದ್ದೀನಿ. ರಿಯಾಲಿಟಿ ಚೆಕ್ ನೀವು ಮಾಡಿ. ಆ ಮತದಾರರ ಹೆಸರೇ ಕೊಟ್ಬಿಟ್ಟಿದಾರಲ್ಲ, ನೀವು ಹೋಗಿ ಅಲ್ಲಿ ಚೆಕ್ ಮಾಡಿ. ಈ ರೀತಿ ಬಡವ್ರನ್ನ, ಲೇಬರ್ಸ್ನ ಇವರು ಬಲ್ಕ್ ವೋಟರ್ಸ್ ಅಂತ ಅವ್ರನ್ನ ಅವಮಾನ ಮಾಡಿದ್ದಾರೆ.
ನೀವು ಪಿ ಪಿ ಟಿ ಹೌದು,
ಆಮೇಲೆ ಹೊಸ ವೋಟರ್ಸ್ನ ಅವಮಾನ ಮಾಡಿದ್ದಾರೆ. ಮಾಡೋಕ್ಕೆ ರೆಡಿ ಇದ್ದೀನಿ. ರಿಯಾಲಿಟಿ ಚೆಕ್ ನೀವು ಮಾಡಿ. ಆ ಮತದಾರರ ಹೆಸರೇ ಕೊಟ್ಬಿಟ್ಟಿದಾರಲ್ಲ, ನೀವು ಹೋಗಿ ಅಲ್ಲಿ ಚೆಕ್ ಮಾಡಿ.
ಓಕೆ. ನೀವು ಪಿ ಪಿ ಟಿ
ಈ ರೀತಿ ಬಡವ್ರನ್ನ, ಲೇಬರ್ಸ್ನ ಇವರು ಬಲ್ಕ್ ವೋಟರ್ಸ್ ಅಂತ ಅವ್ರನ್ನ ಅವಮಾನ ಮಾಡಿದ್ದಾರೆ.
ಹೌದು,
ಆಮೇಲೆ ಹೊಸ ವೋಟರ್ಸ್ನ ಅವಮಾನ ಮಾಡಿದ್ದಾರೆ.
ಅದು ವಯ ಹದಿನೆಂಟು ವಯಸ್ಸಾಗಿರೋರು ಇರ್ಬೋದು ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು, ಹೊಸ ವೋಟರ್ಸ್ ಯಾರಿದ್ದಾರೆ ಅವ್ರನ್ನ ಅವಮಾನ ಮಾಡಿದ್ದಾರೆ. ಇಡೀ ಮಹದೇವಪುರ ಜನರನ್ನು ಅವಮಾನ ಮಾಡಿದ್ದಾರೆ. ತೋ ಹೀಗಾಗಿ ಹಂಡ್ರೆಡ್ ಪರ್ಸೆಂಟ್ ಇವ್ರ ವಿರುದ್ಧ ಕ್ರಮ ಜರುಗಿಸಲೇಬೇಕು. ತಪ್ಪು ಮಾಹಿತಿಗಳನ್ನು ಬಿತ್ತರಿಸ್ತಾ ಇರ್ತಕ್ಕಂಥ ರಾಹುಲ್ ಗಾಂಧಿಯವರಿಗೆ ಸರಿಯಾದ ಪಾಠ ಕಲಿಸಲೇಬೇಕು.
ಪಿ ಪಿ ಟಿ ಪ್ರೆಸೆಂಟೇಷನ್ ನೀವು ನೋಡಿದ್ರಿ, ಸೊ ನೀವು ಕೂಡ ಪಿ ಪಿ ಟಿ ಪ್ರೆಸೆಂಟೇಷನ್ ರಾಷ್ಟ್ರ ಮಟ್ಟದಲ್ಲಿ ಕೊಡ್ತೀರಾ? ಯಾಕಂದ್ರೆ ಇಷ್ಟೊಂದೆಲ್ಲ ಮಾಹಿತಿ ಇರುವಂಥದ್ದು.
ಅದನ್ನು ರೆಡಿ ಮಾಡ್ತೀವಿ, ರೆಡಿ ಮಾಡ್ತೀವಿ, ರೆಡಿ ಮಾಡ್ತೀವಿ.
ಪಿ ಪಿ ಟಿ ಪ್ರೆಸೆಂಟರ್ ರಾಷ್ಟ್ರ ಮಟ್ಟದಲ್ಲಿ. ಸೊ ನೀವು ಆಗಲೂ ಒಂದು ಮಾತನ್ನು ಹೇಳಿದ್ರಿ, ಬೇಕಾದ್ರೆ ಬನ್ನಿ ಚರ್ಚೆಗಂತ. ಸೊ ನೀವು ಚರ್ಚೆಗೆ ರೆಡಿ ಇದ್ದೀರಾ? ಹಂಗಾರೆ ಅವರು ಕೂಡ ಪ್ರೆಸೆಂಟೇಷನ್ ಕೊಟ್ಟು ನೀವು ಕೂಡ ಈ ವಿಚಾರ ಸಂಬಂಧಪಟ್ಟ ಚರ್ಚೆ, ಬಹಿರಂಗ ಚರ್ಚೆಗೆ ರೆಡಿ ಇದ್ದೀರಾ?
ಓ ಓ ಎಸ್, ರೆಡಿ ಇದ್ದಾರೆ ಕೇಳಿ ಅವರು, ನಾನು ರೆಡಿ.
ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಜೊತೆ ಚರ್ಚೆಗೆ ರೆಡಿ ಇದ್ದೀರಾ?
ಹಾಂ ರೆಡಿ,
ದೆಹಲಿ ಮಟ್ಟದಲ್ಲೇ ಚರ್ಚೆ ಮಾಡ್ತೀರಾ?
ಹಾಂ ರೆಡಿ.
ಓಕೆ ಸರ್. ಈಗ ಮಾನನಷ್ಟ ಮೊಕದ್ದಮೆ ರೀತಿಯಲ್ಲಿ ಕೂಡ ಈ ರೀತಿ ಚರ್ಚೆ ಆಗ್ತಾ ಇರ್ತದ್ದು, ನೀವೇನಾದ್ರು ಕೂಡ ಆ ರೀತಿ ಏನಾದರೂ ಕೂಡ ಚಿಂತನೆ ಮಾಡ್ತಾ ಅಥವಾ ನೀವು ಕಾ
ನಮ್ಮ ಹೈಕಮಾಂಡಿಗೆ ಬಿಟ್ಟಿತ್ತು. ಹೈಕಮಾಂಡ್ ಏನು ನಿರ್ದೇಶನ ಕೊಡುತ್ತೆ ಹಾಗೆ.
ನೀವೇನು ಸಲಹೆ ಕೊಡ್ಬೋದು ಸರ್ ಹೈಕಮಾಂಡ್ಗೆ ಈ ವಿಚಾರದಲ್ಲಿ? ಯಾಕಂದರೆ ದೊಡ್ಡ ಮಟ್ಟ ಗಂಭೀರ ಆರೋಪ, ಯಾಕಂದರೆ ಒಂದು ಲಕ್ಷದ ಎಂ ಹ್ಞೂ
ಅಲ್ಲ, ಅವ್ರ ಮಾಹಿತಿ ಕೇಳಬೇಕು. ಅವ್ರ ಮಾಹಿತಿ ಕೇಳಿದ್ದಾರೆ, ಈಗೆಲ್ಲ ಬೇರೆ ರಾಜ್ಯದ್ದು ಕೇಳ್ತಾ ಇದ್ದಾರೆ.
ಓಕೆ,
ಹೀಗಾಗಿ ಎಲ್ಲ ಮಾಹಿತಿಗಳು ಒದಗಿಸಿದ ಮೇಲೆ ಏನು ತೀರ್ಮಾನ ಪಾರ್ಟಿ ತಗೊಳುತ್ತೆ ಅದಕ್ಕೆ.
ರಾಷ್ಟ್ರ ನಾಯಕರು ಭೇಟಿ ಮಾಡ್ತಾರೆ ಸರ್ ಈ ವಿಚಾರದಲ್ಲಿ.
ಹೌದು ಹೌದು.
ವೀಕ್ಷಕರೇ, ಇದು ಅರವಿಂದ್ ಲಿಂಬಾವಳಿ ಅವ್ರು ಹೇಳ್ತಾ ಇರುವಂಥದ್ದು, ನಾವು ಚರ್ಚೆಗೆ ರೆಡಿ ಇದ್ದೀನಿ ಅಂತ ಹೇಳೋ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.